ಕ್ರೇಜಿ ಇದೆ ಗುರು ಈ ಕಡೆ, ಸಖತ್ ಪ್ಲೇಸು. ಫೋಟೋ ಹಾಕೊಳ್ಳೋಣ ರೀ. ಸಖತ್ತಾಗಿದೆ ಈ ಊರು. ಫುಲ್ಲು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ವಿಡಿಯೋ ಮಾಡೋದಕ್ಕೆ ಮೆಮೊರಿ ಕಾರ್ಡ್ ಇಲ್ಲ ಅಂದ್ಬಿಟ್ಟು ಒಂದು ಕೊರಗಿದೆ. ಬಟ್ ಇಲ್ಲಿ ಇಂಥ ಒಂದು ಜಾಗ ನೋಡಿದ್ದೀನಲ್ಲ, ಅದೇ ಒಂದು ಸಾರ್ಥಕ. ಎಂತ ಮಾಡೋಕ್ಕಾಗಲ್ಲ ನೋಡಿ. ಆ ಕಡೆಯಿಂದ ಹೋಗ್ಬೋದಾ? ಅಲ್ಲಿಂದನೇ ಸ್ವಲ್ಪ ನೋಡೋಣ. ಗಾಯ್ಸ್ ಟಿಫನ್ ಚಿರೋ ಒಂದು ಫೋಟೋ ಇಲ್ಲಿ ಮಧ್ಯೆ ಹಾಕ್ತೀನಿ ಗಾಡಿ. ಗಾಯ್ಸ್ ರೆಸಾರ್ಟ್ ಫುಲ್ಲು ಖಾಲಿ ಖಾಲಿ ಆಗಿದೆ, ಮಂಜಂತೂ ಇಲ್ಲವೇ ಇಲ್ಲ. ಎತ್ತಿನ ಭುಜಾಗ ಹೋಗೋ ಪ್ಲ್ಯಾನ್ ಈಗ. ಎತ್ತಿನ ಭುಜ ಇಲ್ಲಾಂದರೆ ಬೆಟ್ಟದ ಭೈರೇಶ್ವರ. ಸಕಲೇಶ್ಪುರದಲ್ಲಿ ಫೇಮಸ್ಸು. ಲವ್ ಮಾಕ್ಟೇಲ್ ಕೂಡ, ಲವ್ ಮಾಕ್ಟೇಲ್ ಫಿಲಮಲ್ಲಿ ಕೂಡ ಸಖತ್ ಫೇಮಸ್ ಆಗಿರೋ ಜಾಗ. boss ಏನಿದೆ ಏನಿದೆ? ಕಾಫಿ ಇದೆಯಾ ಕೆಳಗ? ಓಕೆ. ಏ ಬೇಡ, ಕಾಫಿ ಕುಡ್ಕೊಂಬರೋಣ ಬರ. ನಮ್ಮ ರೂಮ್ದು ವಿಡಿಯೋನೇ ಮಾಡಲಿಲ್ಲ ಬ್ರೋ.
ರೂಮ್ ಟೂರ್
ರೂಮ್ ಟೂರ್ ಮಾಡೋಣ.
ಬಾತ್ರೂಮ್ ಹೋಗಿ ಇವಾಗ. ಸೋನು ಗೌಡ ಮಾಡಿದ್ದಾರೆ.
ಅವ್ರ ಅಜ್ಜಿ ಅವ್ರು ಮಾಡ್ತಾರೆ ಅವೆಲ್ಲ.
ಅಲ್ಲಿ ಅಲ್ಲಿ ಮೇನ್ ಫಿಗರ್ ಬಂತು ಅವ್ರ ಕಡೆಗೆ.
ಮೇನ್ ಫಿಗರ್ ಬರ್ಬೇಕು ಆಚ ಕಡೆ.
ಹೋಗ ಬೇಗಲೇ.
ಯೂಟ್ಯೂಬಲ್ಲಿ ನೀವೆಲ್ಲ ನೋಡ್ತೀರಲ್ಲ, ಏ ನೋಡ್ಬಿಡ್ರಪ್ಪ, ಲಿಂಕ್ ನಾವು ಶೇರ್ ಮಾಡ್ತೀನಿ.
ಅರ್ಜೆಂಟ್ ಅಂದಲ್ಲ, ಹೋಗ ಬೇಗ.
ಹಿಂದೆ ಬರ್ಬೇಕು ಬರ್ಬೇಕು. ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದಿದ್ದಾರೆ.
ಎಸ್, ಬಾತ್ರೂಮ್ ಇದು.
ಬಾತ್ರೂಮ್ ಇದು.
ನನ್ನ ಚಡ್ಡಿ ಅದು.
ಚಡ್ಡಿ ಕಾಣಿಸಲ್ಲ ಬಿಡಿ, ಚಡ್ಡಿ ಬ್ಲೂ. ಇವ್ರ ಹೆಸರು ಚಿರು ಅಂದ್ಬಿಟ್ಟು.
ಏ hi bro, I am Nagesh.
ಏ
I Nagesh.
Nagesh ಅವ್ರಿಗೆ ಹಾಯ್ ಅಂದ್ಬಿಡಿ.
ಹಾ.
ಆಯ್ತು ಕಾಣಿಸ್ಲೇ.
ಪಾಪ ನಮ್ಮಲ್ಲಿ ಎಷ್ಟು ಒಳ್ಳೆ ಹುಡುಗರಿದ್ದಾರೆ ಅಂದ್ರೆ ಕೊಕೋ ಕೋಲ ಹಿಡ್ಕೊಂಡು ಕಬಾಬ್ ಎಲ್ಲ ತಿಂದ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದಾರೆ. ಎಲ್ಲೋ ಚಿಕನ್ ಎಲ್ಲ ಖಾಲಿ ಆಗ್ಬಿಡೈತೆ, ಚಿಕನ್ ಎಲ್ಲ ಖಾಲಿ ಆಗ್ಬಿಡೈತೆ.
ನಾಯಿ ಕೊಟ್ಟೆ.
ಓ ಚಿಂದಿ ಬಾಲ್ಕನಿ ತರ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ.
ಗಾಡಿ ಅಲ್ಲಿ ಪಾರ್ಕ್ ಮಾಡಿದ್ರಿ. ಎರಡು ಗಾಡಿ ಮಾತ್ರ ಬಂದಿದ್ದು, ಮಿಕ್ಕಿದ ಗಾಡಿಗಳು ಎಫ್ ಜೆಡ್ಡು ಡೊಮಿನಾರ್ ಬರೋಕ್ಕಾಗಲಿಲ್ಲ. ಆ ರೇಂಜಿಗಿದೆ ಗುರು ಆಫ್ ರೋಡು. ಸೊ ಅದಕ್ಕೆ ಅಯ್ಯ ಎದ್ದೋಗಿ ರೆಡಿ ಆಗೋ ರಾಸ್ಕಲ್.
ಲೇ ನಮ್ದೆಲ್ಲ ಆಲ್ರೆಡಿ ಅಲೆ ಕನ್ನಡ
ಏ ಬ್ಯಾಗ್ ಸಾಕು ಆಫ್ ಮಾಡು ಗುರು, ಬಿಚ್ಬೇಕು ನಿಕ್ಕರ್ನ ಈಗ.
ಓ
ಏಯ್ ಕಾಫಿ ಹೋಗೋಣ ಬರ, ಕಾಫಿ
ಏ ಹೋಗಲೇ ಹೋಗಲೇ.
ಬಾರ.
ಒಂದೇ ಸರಿ ಹೋಗೋಣ.
ಏಯ್
ಶೂ ಹಾಕಿ.
ಛೇ ಮಿಸ್ ಆಗೋಯ್ತಲ್ಲ, ಒಳ್ಳೆ ಕಂಟೆಂಟ್ ಸಿಗೋದು ಸಿಗೋದು.
ಲಂಬರ್.
ಇನ್ನೊಂದ್ಸರಿ ಮಾಡೋಣ ನಂಗೆ.
ಏಯ್ ಏಯ್ ಎಲ್.
ಆರಾಮಾಗಿ ಹೋದ್ರು, ನಾವ್ ಇವಾಗ ಹತ್ಬೇಕಲ್ಲ. ಯಾವಾಗ ನನಗೆ ಯಾಕೆ ಹಿಂಗಾಗುತ್ತೆ? ಕೀಯ ಜೋಬಲ್ಲಿ ಹಾಕ್ಬಿಡ್ತೀನಿ, ಹುಡುಕ್ತಾ ಇರ್ತೀನಿ ಎಲ್ಲೋಯ್ತು ಎಲ್ಲೋಯ್ತು ಅಂತ. ಕೀ ಗಾಡಿ ಕೀ ಸಖತ್. ಇವಾಗಿರೋದು ಗುರು ಅದು ಹತ್ತೋದು ರೋದ್ನೆ. Shall we go? ಅಯ್ಯೋ ಫುಲ್ಲು ಸ್ಕಿಡ್ ಆಗ್ತಿದೆ, ಹೆವಿ ಮಳೆ ಬಂದ್ಬಿಟ್ಟಿದೆ ನೈಟು. ಕಾಪಾಡಿ. ಓ ಅಯ್ಯಪ್ಪನು ಬೇರೆ ಹೋಗ್ಬಿಟ್ಟು ನಾ ಫುಲ್ಲು ಕೊಚ್ಚೆ ಆಗ್ಬಿಟ್ಟಿದೆ. ಓ ಮೈ ಗಾಡ್, ಇಲ್ಲಿಂದ ಬೆಸ್ಟು. ಇಲ್ಲಿಗೆ ಬರಲೇ ಇಲ್ಲ ನಾವು ಫಾಲ್ಸ್ ಹತ್ರ. ಫಾಲ್ಸ್ ಒಂದು ಮಿಸ್ ಆಗೋಯ್ತು. ಒಂದೇ ಸ್ಟ್ರೆಚ್ಚಲ್ಲಿ ಹೊಡಿಬೇಕು. ಕಮಾನ್ ಇದ ಬರಲೇ. ಹಿಮಾಲಯನ್ ಪವರ್ ಗುರು ಅದು, ಹಿಮಾಲಯನ್ ಪವರ್. ಎಷ್ಟ್ ಪವರ್ ನೋಡೋಣ. ಬರ್ಲ ಬರ್ಲ ಬರ್ಲ, ಕಮಾನ್, ಆಗುತ್ತೆ ಆಗುತ್ತೆ ಆಗುತ್ತೆ, ಆಗಾಯ್ತು. ಕ್ರೇಜಿ ತಿಂದೆ.
ಎಲ್ಲ ಕ್ರೇಜಿ ಗುರು, ಇಲ್ಲಿಂದ ಆರಾಮಾಗಿ ನುಗ್ಬೋದು. ಇಲ್ಲೂ ಟಫ್ ಇದೆ, ಸ್ವಲ್ಪ ಮುಂದೆ ಹೋದ್ರೆ. ಮೊದಲನೇ ಗೇರಲ್ಲಿ ಹಾಕೊಂಡು ಹೊಡಿಬೇಕಿಲ್ಲಲ್ಲ, ಇಲ್ಲ ಸೀರಿಯಸ್ ಆಗಿ ಹಿಂಗೆ ಹೋಗೋಣ. ಓ ಫುಲ್ಲು ಟಫ್ ಆಗಿದೆ. ಲೆಫ್ಟಿಂದ ಬರ್ಬೇಕು ನೀವು, ಲೆಫ್ಟು ಲೆಫ್ಟು. ಹೌದಾ, ಟ್ರೈ ಮಾಡಿ, ಎಂತ ಮಾಡೋಕ್ಕಾಗಲ್ಲ ನೋಡಿ. ಆ ಕಡೆಯಿಂದ ಹೋಗ್ಬೋದಾ? ಅಲ್ಲಿಂದನೇ. ಮೊದಲನೇ ಗೇರು, ಮೊದಲನೇ ಗೇರು. ಏಯ್ ಕ್ರೇಜಿ, ಹೆಂಗೂರು ಹೋದ್ರೆ. ಕಮಾನ್ ಬರ್ಲೆ ಬೇಬೆ. ಇಂಥ ಜಾಗದಲ್ಲಿ ಹೋಗಿದೆ ಅಂದ್ರೆ ಚಿಂದಿ ಗಾಡಿ ನಮ್ದು. ಏ ಸಕ್ಕತ್ ಗುರು, ಬರ್ಬೇಕು.
ಹೇಳೋ ಚಿಂದಿ ಆಫ್ ರೋಡ್ ಗುರು.
ಎತ್ತಿನ ಭುಜ ಎತ್ತಿನ ಭುಜ ಬೇಡ ಅಂತೆ ಅವನು ಹೇಳಿದ್ದು.
ಓಕೆ,
ಶೂಟ್ ಮಾಡಿದ್ರಾ? ಶೂಟ್ ಮಾಡಿದ್ರಾ?
Full shoot.
ಎತ್ತಿನ ಭುಜ ಆಗಲ್ವಂತೆ ಬೈ, ದೂರ ಆಗುತ್ತಂತೆ, ಐದು ಕಿಲೋಮೀಟರ್ ಟ್ರೆಕ್ಕಿಂಗ್ ಅಂತೆ, ಹೋಗ್ತಾ ಬರ್ತಾ. ಅದಕ್ಕೆ ಇನ್ನೊಂದು ಹೇಳ್ದ, ಡೈರೆಕ್ಟ್ ಗಾಡಿನೇ ಹೋಗುತ್ತಂತೆ.
ಹ್ಞೂ,
ನಿನ್ನ ಗಾಡಿ ಹೋಗಲ್ವೋ ಅಲ್ಲೂ?
ಏನ್ ಬೈ ಇದು ಹೋಗುತ್ತಂತೆ.
ಸೇಮ್ ಇದು ಈ ಥರ ಇತ್ತು ಅಂದ್ರೆ ಆಗಲ್ಲ.
ಅದನ್ನ ಕೇಳ್ದೆ, ಈ ತರ
ಚೆನ್ನಾಗಿದೆ ಅಂತ ನೋಡೋದು.
ಕಾಗಿನೆಲೆ
ಇರಲ್ವಂತೆ,
ಹಾಂ,
ಇನ್ನು ಕಾಗಿನಾಡ
ಇನ್ನೂ ಚೆನ್ನಾಗಿ. ಕಾಗಿ
ಕಾಗಿನೆಲೆ ಕಾಗಿನೆಲೆ
ಕಾಗಿನೆಲೆ.
ಕಾಗಿನೆಲೆ ಹೊಡಿ
ನೋಡಿದ್ಯಾ ನೀನು?
ಇಲ್ಲ ಹೇಳಿದ್ದೀನಿ.
ಚೆಕ್ ಮಾಡಿ ಬ್ರೋ ನಿಮ್ಮದು.
ಫಾಲ್ಸ್ ಒಂದು ಹತ್ರ ಇದೆ ಇಲ್ಲೇ, ಫಾಲ್ಸ್ ಹೆಸರು ಮರ್ತ್ಬಿಟ್ಟೆ.
ಓಕೆ,
ಸೂಪರ್ ವಿಡಿಯೋ ಅಲ್ವಾ?
ಹಾಂ ಚಿಂದಿ ಏನು ಆಫ್ ರೋಡ್ ಗುರು. ನೀವು ಹಂಗೆ ಬಂದ್ರಲ್ಲ, ಬೈಕಲ್ಲಿ ಬಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ.
ಸ್ಟಾಪೇ ಮಾಡಲ್ಲ ನಾವು.
ಇಲ್ಲಿ ಯಾರೋ
ಸೂಪರ್.
ಸಿಂಗಲ್ ಸ್ಟ್ರೆಚ್ಚು. ನೀನು ಹೆಂಗೋ ತೊಗೊತೀನಿ ಅಂದಲ್ಲ, ಅಡ್ವೆಂಚರ್ ತೊಗೊಂಬಿಡು.
ನೋಡಿ, ಇದು ಈ ತರ ಹೋಗಲ್ವೇನೋ ರೋಡು
A D V
ಎ ಡಿ ವಿ ಅಂದರೆ ಇದು ಸೇರುತ್ತೆ ಎ ಡಿ ವಿಗೆ.
ನೋಡಲಿ.
B M W A D V ತಗೊಂಬಿಡು.
ಇಷ್ಟೇನಾ?
ಹ್ಮ್
ಏ ಬ್ಯಾಡಲ್ಲೋ,
ಓ ದುರ್ಗದ ಗಾಡಿ ಬಂದೈತೆ, ಹೋಗ್ಬಿಡ್ತೀನಿ ಒಂದ್ ಜೊತೆಗೆ.
ಏಯ್ ಸಖತ್ತಾಗಿರುತ್ತೆ ನೋಡಿ.
ಅದಾದರೆ ಫೇಮಸ್ ಎತ್ತಿನ ಭುಜ.
ಬೆಟ್ಟ ಎತ್ತಕ್ಕಾಗಲ್ಲ ಹೋಗ್ ಮಾರಾಯ, ಸಿಕ್ಕಲ್ಲ ಹರಿತೈತಿ ಇವಾಗ. ಅದ್ ಈ ಕಡೆ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ಹಾಕೊಬೇಕಂತ ಆ trip ನ.
ಹಾಂ,
ಎತ್ತಿನ ಭುಜ, ಲೋ ಮಾರ್ಕ್ ಟೆಕ್ಟುಲು ಹಂಗ್ ಹೋಗ್ಬೇಕು. ನಮ್ಮ ಅತ್ತೆ ಹೋಗಿ ರಿಟರ್ನ್ ಬರ್ಬೇಕಂತೆ.
ಲವ್ ಮಾಕ್ಟೇಲ್ ಟು ಅಲ್ಲ, ದೇವ್ರ ಮನೆ ಬೆಟ್ಟ.
ಅದೇ.
ನಾವು ಹೋಗ್ಬಂದಿದ್ವಿ
ದೇವ್ರ ಮನೆ ಬೆಟ್ಟ ಅಲ್ಲ, ಭೈರೇಶ್ವರ ದೇವಸ್ಥಾನ
ಅಲ್ಲ ಬೆಟ್ಟ, ದೇ ದೇವ್ರ ಮನೆ ಬೆಟ್ಟ ಅಂತ ಐತೆ ಬೈ.
ಅದನ್ನ.
ಹ್ಮ್.
ಒಂದ್ಸತಿ ಅದೇ ರೂಟ್, ಸೇಮ್ ರೂಟ್ ನಾವು ಬರೋವಾಗ.
ತಿರುಗಿ ಎಂತ ಅದು ಹೋಗೋಕ್ಕಾಗಲ್ವಾ ಈಗ ಭೈರೇಶ್ವರ? ರೆಸಾರ್ಟಿಂದ ಚೆಕ್ಔಟ್ ಆಗಿ ಹೋಗ್ತಾ ಇದ್ರಿ. ಚೆಕ್ಔಟ್ ಆಗಿ ಹೋಗೋ ಪ್ಲೇಸ್ ಇದೆಯಲ್ಲ, ಭಯಂಕರಗಳು. ನೋಡ್ತಾ ಇರ್ಬೋದು ನೀವು ಎದುರುಗಡೆ. ಫೋಟೋ ಶೂಟಿಗೆ ನಿಂತ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ನೆನ್ನೆ ಬರ್ತಾನೆ ಇದ್ರ ಬಗ್ಗೆ ಮಾತಾಡ್ಕೊಂಬಂದ್ರಿ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇರೋ ಕಾರಣ ಫೋಟೋಗಳು ತೆಗಿಯೋಕ್ಕೆ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲೊಂದು ರೆಸಾರ್ಟ್ ಇದೆಯಾ ನೋಡಿ, ಈ ಥರ ಚಿಕ್ಕ ಚಿಕ್ಕ ದಾರಿ ಇರುತ್ತಾ ರೆಸಾರ್ಟ್ಗಳು ಮಾಡ್ಕೊಂಡಿರ್ತಾರೆ. ಪ್ಲೇಸ್ ಮಾತ್ರ ಆಸಮು. ಎ ಡಿ ವಿ ಬೈಕ್ಸ್ ಇದ್ದರೆ ಆರಾಮ್ಸೆ ಬರ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಸಖತ್ತಾಗಿದೆ ಗುರು, ಕ್ರೇಜಿ. ನಿನ್ನೆ ನಾವು ಬಂದಿದ್ದು ಹತ್ತತ್ರ ಬೆಳಿಗ್ಗೆ ಒಂದು ಸಿಕ್ಸ್ ತರ್ಟಿ ಅನಿಸುತ್ತೆ. ಏನು ಅಷ್ಟೊಂದೇನು ಕಾಣಿಸ್ತಾ ಇರಲಿಲ್ಲ ನೋಡಿ. ಚಿಂದಿ ಪ್ಲೇಸ್ ಗುರು ಈ ಕಡೆಲ್ಲ.
ಬ್ಯೂಟಿ, ಫಾಗೆಲ್ಲ ತುಂಬಿಕೊಂಡಿದೆ, ಕ್ರೇಜಿ ಇದೆ ಗುರು ಈ ಕಡೆ. ಸಖತ್ ಪ್ಲೇಸು. ಫೋಟೋ ಹಾಕೊಳ್ಳೋಣ ರೀ. ಸಕ್ಕತ್ತಾಗಿದೆ ಅಲ್ಲ, ಒಂದು ಫೋಟೋ ಹಾಕೊಳ್ಳೋಣ. ಕೆಂಪಮ್ಮ ಅಂತ ಬಸ್ಸು. ಹಾಂ ಹಾಂ, ಶೂಟಿಂಗ್ ಗೀಟಿಂಗ್ ಬಂದಿದ್ದಾರಾ? ಬಾಯ್. ಒಳ್ಳೆ ಹುಡುಗ ಮಾತ್ರ, ಸಕ್ಕತ್ತಾಗಿ ಮಾತಾಡ್ಸಿದ್ದ ನೆನ್ನೆ ಎಲ್ಲ. ಈ ಕಡೆ ತುಂಬ ಚೆನ್ನಾಗಿ ಜನಗಳು ಸಕ್ಕತ್ತಾಗಿ ಮಾತಾಡಿಸ್ತಾರೆ ಈ ಕಡೆ ಎಲ್ಲ. ಹಲೋ, ಸ್ಟಾಪ್ ಹಾಕೊಳ್ಳಿ ಬ್ರೋ, ಕಾಮನ್. ಥೂ, ಎಷ್ಟು ಎರಡನೇ ಗೆರಲ್ಲಿ ಹೋಗ್ತಾ ಇದ್ದೀನಿ. ಬಾಯ್. ಇಲ್ಲೆಲ್ಲ ಸಿಮೆಂಟ್ ರೋಡ್ ಇದೆ, ಇಲ್ಲೆಲ್ಲ ಎ ಬಿ ಎಸ್ ಇಲ್ಲ ನಮ್ಮ ಗಾಡಿ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಈ ಕಡೆಲ್ಲ. ಮಣ್ಣೆಲ್ಲ ಎಗರ್ತಾ ಐತೆ ಹಿಂದ್ಗಡೆ, ಮಣ್ಣು ಮಣ್ಣು ಎಗರ್ತಾ ಇದೆ, ಮಣ್ಣು ಮಣ್ಣು ಎಗರ್ತಾ ಇದೆ ಅಂದ್ರೆ ಟೈರಿಂದ. ಇದು ನೋಡು ಬ್ರೋ, ಬ್ಯೂಟಿ. ಚಲೋ ಬಾಯ್ಸ್.
ಎಂತ ಹೋಗೋಣ? ಇದೇ ಎಂಟ್ರೆನ್ಸು, ಹೆಬ್ಬಾಗ್ಲು ಥರ ಮಾಡಿಟ್ಟಿದ್ದಾರೆ. ಕ್ರೇಜಿ. ನಮ್ಮ ಹುಡುಗರು ಒಳ್ಳೆ ನೆನಪಿ ನೆನಪಿನ ಶಕ್ತಿ ಜಾಸ್ತಿ ಇದೆ. ಕಾರಲ್ಲಿ ಆಂಟಿ ನೋಡ್ತಾ ಇದ್ಲು. ಏನಿದೆ ಗುರು ಪ್ಲೇಸು, ಬೆಂಕಿ. ಒಂದು ನಿಮಿಷ.
ಕಟ್ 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 ಸೌಂಡ್ ಬರ್ತಾ ಇದೆ.
ಹೌದಾ?
ಹಾ,
ಚೈನ್ ಹಂಗೆ ಅದು ಲೂಸ್ ಆಗಿದ್ರೆ ಹಂಗೆ ಸ್ವಲ್ಪ ಸೌಂಡ್ ಬರುತ್ತೆ. ಲೂಸ್ ಇದೆಯಲ್ಲ ಅದಕ್ಕೆ ಟೈಟ್ ಮಾಡ್ಸೋಣ ಬನ್ನಿ.
ಚೈನ್ ಇಲ್ಲ ಇದು.
ಇದಾ? ಓಕೆ ಓಕೆ, ಏನಿಲ್ಲ ಬನ್ನಿ. ಚಿರೋ ಒಂದು ಫೋಟೋ ಇಲ್ಲಿ ಮಧ್ಯೆ ಹಾಕ್ತೀನಿ ಗಾಡಿ. ಬೇಗ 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 ಗಾಡಿ ಬರ್ತವನೆ. ಹಿಂಗೊಂದು ಹಿಂಗೊಂದು ಹಿಂಗೊಂದು. ಈ ಸಾಕಾದಾಗಿದೆ ಗುರು. ಇಲ್ಲೋಡ, ಇದು ಕ್ಯಾಮ್ರಾ ನೋಡಲ್ಲ, ಇದು ಗ್ರೀನಿಶ್ ನೋಡ.
ಅದಕ್ಕೇನೆ
ಉಡುವೆ ಮನೆ ಬಸ್ ನಿಲ್ದಾಣ ಅಂತ ಕ್ರೇಜಿ ಅಲ್ಲ, ಉಡುವೆ ಮನೆ ಸಖತ್ತಾಗಿದೆ ಹೆಸರು. ಯಾವುದೋ ನದಿನ ಚಿಕ್ಕದಾಗಿ ಹರಿತಾರೋ ಒಂದು ನದಿ. ಕಮನ್ ಬಾಯ್ಸ್, ಕೊಳೆ ನೀರು, ಕೊಳೆ ನೀರು ಕೇಳಿ ಲೊಕೇಶನ್ ಹಾಕೊಂಡೋಣ. ಕ್ರೇಜಿ ಬ್ರೋ, ಸಖತ್ತಾಗಿದೆ ಈ ಊರು. ಫುಲ್ಲು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ವಿಡಿಯೋ ಮಾಡೋದಕ್ಕೆ ಮೆಮೊರಿ ಕಾರ್ಡ್ ಇಲ್ಲ ಅಂದ್ಬಿಟ್ಟು ಒಂದು ಕೊರಗಿದೆ. ಬಟ್ ಇಲ್ಲಿ ಇಂಥ ಒಂದು ಜಾಗ ನೋಡಿದ್ದೀನಲ್ಲ, ಅದೇ ಒಂದು ಸಾರ್ಥಕ.
ಯಾವುದೋ ಊರಿದು, ಇಲ್ಲೆಲ್ಲ ಟಿಫನ್ ಗಿಫನ್ ಮಾಡ್ಕೊಂಬಿಟ್ಟಿದ್ರೆ ಆಗೋದು. ಗಾಯ್ಸ್ ಟಿಫನ್ ಬೇಡ ಬೇಡ ಬೇಡ, ಪೋರ್ಕ್ ಅಂತೆ. ವೇಣು ಟಿಫನ್ಗೆಲ್ಲ ನಾಕು ಟಿಫನ್ ಟಿಫನ್ಗೆ ಇಲ್ಲ ಹೋಗೋಣ. ಅಖ್ತರ್ ಹೋಟೆಲ್ ಟಿಫನ್. ಅಚ್ಚಿ ಕಾಲು ಎತ್ತೋದಿದೆಯಲ್ಲ ಭಯಂಕರ ಕಷ್ಟ ಗುರು. ಹಾಕಿ. ಹಾಂ ಇದೆ boss, ಏನಿದೆ ಜೊತೆಗೆ?
ಪೂರಿ ಇದೆ, ರೈಸು ಇದು ಬಾತ್ ಥರ, ಕುಷ್ಕ ಥರ ಇದೆ.
ರೈಸು ಕುಷ್ಕ ತರೋಣ. Okay best. ಕುಷ್ಕ ಇದೆಯಂತೆ, ಅಕ್ಕಿ ರೊಟ್ಟಿ ಇದೆಯಂತೆ. ಏನು ಹೇಳ್ದೆ ಎಲ್ಲರಿಗೂ? ಐದು ಅಕ್ಕಿ ರೊಟ್ಟಿ ಹಾಕ್ಬಿಡಿ. ಸೊ ರೈಸ್ ಸ್ಟಾರ್ಟ್ ಆಗಿದೆ ಅಗೇನ್. ಭರ್ಜರಿ ಬ್ರೇಕ್ಫಾಸ್ಟ್ ಆಯಿತು. ಜೇನುಕಲ್ ಮೆಸ್ ಅಂತೆ. ಪ್ಲೇಸ್ ಮಾತ್ರ ಆಸಮ್ ಗುರು. ಯಾರೋ ಒಬ್ಬ ನಾರ್ತ್ ಈಸ್ಟ್ ಬಂದ್ಬಿಟ್ಟು ಅಡ್ರೆಸ್ ಕೇಳ್ದ, ಅರ್ಧಂಬರ್ಧ ಕನ್ಫ್ಯೂಸ್ ಮಾಡಿ ಕಳ್ಸಾಕ್ಬಿಟ್ರಿ ಅವ್ರಿಗೆ.
ತಾರ್ ನೋಡಿ ಗುರು, ಸಖತ್ತಾಗಿದ್ದಾನೆ ಅಂಕಲ್, ಫುಲ್ಲು ಗಡ್ಡ ಬಿಡ್ಕೊಂಡು ಮಸ್ತಾಗಿ. ಇಲ್ಲೆಲ್ಲ ಹಳೆ ಮನೆಗಳು ಜಾಸ್ತಿ ಅಲ್ಲ? ಬಾಬಾ.